ನನ್ನ ಆತ್ಮೀಯ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಅಪರೂಪಕ್ಕೊಂದು ಕವನ ವಾಚನ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಕೂತಿದ್ದೇನೆ. ಕವನದ ಶೀರ್ಷಿಕೆ ಲಜ್ಜೆ. ಕವನದ ಶೀರ್ಷಿಕೆ ಲಜ್ಜೆ. ಏ ಹೂವೇ, ಏ ಹೂವೇ, ನೀನೇನು ಇಷ್ಟೊಂದು ಅಂದ ಚಂದ ಸುಂದರ ಅಂತ ವರ್ಣಿಸಿದೆ ನಾನು. ಏ ಹೂವೇ, ನೀನೇನು ಇಷ್ಟೊಂದು ಅಂದ ಚಂದ ಸುಂದರ ಅಂತ ವರ್ಣಿಸಿದೆ ನಾನು. ಹೂವು ತಲೆ ಎತ್ತಿ ನೋಡಿತು, ನಾಚಿಕೆಯಿಂದ ಗಲ್ಲ ಕೆಂಪೇರಿತು. ಹೂವು ತಲೆ ಎತ್ತಿ ನೋಡಿತು, ನಾಚಿಕೆಯಿಂದ ಗಲ್ಲ ಕೆಂಪೇರಿತು, ಮಾತನಾಡಲಿಲ್ಲ. ನಾನು ಮಾತು ಮುಂದುವರಿಸಿದೆ. ಇಷ್ಟೊಂದು ಅಂದ ಚಂದ ಸುಂದರ ಅಂತ ಹೇಳಿದೆ. ಹೂವು ನಾಚುತ್ತಾ ನಾಚುತ್ತಾ ಹೋಯಿತು. ಹೂವು ನಾಚುತ್ತಾ ನಾಚುತ್ತಾ ಹೋದಾಗಲೆಲ್ಲ ಅದರ ಅಂದ ಇನ್ನೂ ಸುಂದರವಾಗ್ತಾ ಹೋಯಿತು. ಅಷ್ಟೊತ್ತಿಗೆ ಮುಸ್ಸಂಜೆ ಆಯಿತು. ಅಷ್ಟೊತ್ತಿಗೆ ಮುಸ್ಸಂಜೆ ಆಯಿತು. ಹೂವು ಲಜ್ಜೆಯಿಂದ ನಾಚಿ ನಾಚಿ ಅದರ ಬಾಡುವಿಕೆ ಆಯ್ತಾ ಹೋಯಿತು. ಅದಕ್ಕೆ ಅಷ್ಟೊತ್ತಿಗೆ ಮುಸ್ಸಂಜೆ ಆಯಿತು. ಹೂವು ನಾಚಿಕೆಯಿಂದ ನಾಚಿ ನಾಚಿ, ಲಜ್ಜೆಯಿಂದ ನಾಚಿ ನಾಚಿ ಅದರ ಅಂದ ಚಂದ ಮುದುಡ್ತಾ ಬಾಡ್ತಾ ಹೋಯಿತು. ಅಷ್ಟೊತ್ತಿಗೆ ಮುದ್ದೆ ಆಯ್ತಾ ಹೋಯಿತು.